Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗಾಗಿ ಬೀಜಗಣಿತದ ಅಧ್ಯಾಯವನ್ನು ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ, ಅಂದರೆ ಇಲ್ಲಿ ಬೀಜ ಪದಗಳಂದ್ರೇನು ಮತ್ತು ಇಲ್ಲಿ ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿಗಳು ಇವುಗಳ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಇವುಗಳ ಆಧಾರದ ಮೇಲೆ ವಿವಿಧ ಏನು ಹಿಂದಿನ ವರ್ಷದ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಮತ್ತು ಕೆಲವು ಮಾದರಿ ಪ್ರಶ್ನೆಗಳನ್ನು ತಮಗಾಗಿ ನೀಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಇಲ್ಲಿ ಮೊದಲನೇ ಪ್ರಶ್ನೆ ನೋಡ್ಬೋದು. ಸ್ಥಿರವಾದ ಬೆಲೆ ಹೊಂದಿರದ ಸಂಖ್ಯೆಗಳನ್ನು ಬಿಡಿಸುವ ಗಣಿತದ ವಿಭಾಗ ಯಾವುದು? ಇಲ್ಲಿ ಅಂಕಗಣಿತ, ಬೀಜಗಣಿತ, ರೇಖಾಗಣಿತ, ಸಂಖ್ಯಾಶಾಸ್ತ್ರ. ಇಲ್ಲಿ ಸ್ಥಿರವಾದ ಬೆಲೆ ಹೊಂದಿರದ ಸಂಖ್ಯೆಗಳನ್ನು ಬಿಡಿಸುವುದು ಯಾವುದು ಅಂದರೆ ಅದು ಬೀಜಗಣಿತ ಆಗುತ್ತೆ. ಸೊ ಹಾಗಾಗಿ ಎರಡನೇ ಆಪ್ಷನ್ ಆಗುತ್ತೆ. ಇನ್ನು ಸ್ಥಿರವಾದ ಬೆಲೆ ಹೊಂದಿರದ ಪದ, ಇಲ್ಲಿ ಮೊದಲನೇದು ಚರಪದ, ಬೀಜಪದ, ಬೀಜೋಕ್ತಿ, ಸ್ಥಿರಪದ. ಸ್ಥಿರವಾದ ಬೆಲೆ ಹೊಂದಿರದ ಪದ ಯಾವುದು ಅಂದರೆ ಅದು ಚರಪದ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇವುಗಳಲ್ಲಿ ಚರಪದ ಯಾವುದು? ಇದಕ್ಕೆ ಪೈ ಅಂತಾರೆ ಅಥವಾ 22/7 ಇದರ ಮೌಲ್ಯ ಆಗುತ್ತೆ. ಇನ್ನು 5, 6 AB, M. ನೋಡ್ರಿ, ಚರಪದ ಅಂದರೆ ಅದು ಒಂದು ಅಕ್ಷರ ಆಗುತ್ತೆ. ಅದು ಇಲ್ಲಿ ಅಲ್ಫಾಬೆಟಿಕಲಿ ಸ್ಮಾಲ್ ಲೆಟರ್ಸ್ ಏನು ಬರ್ತಾವು ಬೀಜ ಪದಗಳಲ್ಲಿ ಅಥವಾ ಬೀಜಗಣಿತದಲ್ಲಿ ಇವುಗಳನ್ನು ಬಳಕೆ ಮಾಡಲಾಗುತ್ತೆ ಎದಿಂದ ಜೆಡ್ವರೆಗೆ. ಸೊ ಹಾಗಾಗಿ ಎಂ ಆಗುತ್ತೆ. ಇವುಗಳಲ್ಲಿಯೇ ಸ್ಥಿರ ಪದ ಎಕ್ಸ್, ಬಿ, 4 AB ಹಾಗೂ ಪೈ. ಇದರಲ್ಲಿ ಪೈದ ಬೆಲೆ ಇದೆಯಲ್ಲ, ಇದು ನಿಖರವಾದ ಬೆಲೆ ಹೊಂದಿದೆ, ಇದು ಸ್ಥಿರವಾದ ಬೆಲೆ ಹೊಂದಿದೆ. ಬಿ ಮತ್ತು ಎಕ್ಸ್ ಇವುಗಳು ಸ್ಥಿರ ಪದಗಳಲ್ಲ ಮತ್ತು 4 AB ಕೂಡ ಸ್ಥಿರ ಪದ ಅಲ್ಲ. 4 ಸ್ಥಿರ ಪದ ಆಗಿದ್ದರೂ ಕೂಡ ಇಲ್ಲಿ AB ಅನ್ನುವಂತಹ ಒಂದು ಬೀಜ ಪದ ಬಂದಿರುವುದರಿಂದಾಗಿ ಸೊ ಇಲ್ಲಿ ಪೈ ಇದೆಯಲ್ಲ, ಇದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಐದನೇ ಪ್ರಶ್ನೆ, 10 AYನಲ್ಲಿನ ಸ್ಥಿರಾಂಕ ನೋಡ್ಬೋದು. 10 AYನಲ್ಲಿ ಇಲ್ಲಿ 10 AY, 10 A, 10 Y ಅಂತಿದೆಯಲ್ಲ, ಇದರಲ್ಲಿ 10 ಇದೆಯಲ್ಲ ಅದು ಸ್ಥಿರಾಂಕ ಆಗುತ್ತೆ. ಸಂಖ್ಯೆಗಳೇನು ಬರ್ತಾವೋ ಅವೆಲ್ಲವೂ ಕೂಡ ಸ್ಥಿರಾಂಕಗಳು ಆಗುತ್ತವೆ. ಇನ್ನು ಆರನೇ ಪ್ರಶ್ನೆ, ಇದು ಬೀಜ ಪದವಲ್ಲ. 2 X, X plus Y, A, 3 MN. ಇದರಲ್ಲಿ ಬೀಜ ಪದ ಅಲ್ಲ ಯಾವುದು ಅಂತ ಕೇಳಿದ್ದಾರೆ. ನೋಡ್ಬೋದು ಇಲ್ಲಿ 2 X, X plus Y, A, 3 MN. ಇಲ್ಲಿ ಪ್ಲಸ್ ಚಿಹ್ನೆ ಹಾಕಿ ಬಂದಿರುವಂಥ ಪದಗಳೇನಿದಾವಲ್ಲ ಅವು ಬೀಜ ಪದ ಆಗುವುದಿಲ್ಲ. ಹಾಗಾಗಿ ಇಲ್ಲಿ ಎಕ್ಸ್ ಪ್ಲಸ್ ವೈ ಇದೆಯಲ್ಲ ಅದು ಸರಿಯಾದ ಆನ್ಸರ್ ಆಗುತ್ತೆ. ಇವುಗಳಲ್ಲಿಯೇ ಬೀಜ ಪದ X square, X divided by Y, 1 by X ಮತ್ತು 3 ಎಕ್ಸ್. ನಾನು ಆಗಲೇ ಹೇಳಿದಾಗೆ ಒಂದು ಸಂಖ್ಯಾ ಸಹಗುಣಕ, ಒಂದು ಬೀಜ ಸಹಗುಣಕ ಇವುಗಳು ಬಂದಿರ್ತಾವಲ್ಲ, ಅದು ಅಂದರೆ ಇಲ್ಲಿ ಯಾವುದೇ ಪ್ಲಸ್ ಚಿಹ್ನೆ ಅಥವಾ ಮೈನಸ್ ಚಿಹ್ನೆ ಇಲ್ಲದೆ ಬಂದಿರುವಂಥ ಸಂಖ್ಯೆಗಳು. ಹಾಗಾಗಿ 3 ಎಕ್ಸ್ ಇದೆಯಲ್ಲ ಇದೊಂದು ಬೀಜ ಪದ ಆಗುತ್ತದೆ. ನೆಕ್ಸ್ಟು 7 ABC ಯಲ್ಲಿನ ಬಿಯ ಸಹಗುಣಕ. ನೋಡ್ರಿ, ಬಿಯ ಸಹಗುಣಕ 7, ಹಾಗಾಗಿ ಆನ್ಸರ್ ಯಾವುದು ಅಂದರೆ 7 ಆಗುತ್ತೆ. ಇದೊಂದು ಸಂಖ್ಯಾ ಸಹಗುಣಕ.
ಇನ್ನು ಒಂಬತ್ತನೇ ಪ್ರಶ್ನೆ, ಇವುಗಳಲ್ಲಿಯೇ ಏಕಪದೋಕ್ತಿ x into y, x plus y, x plus y plus z, x divided by y plus 2. ನೋಡ್ಬೋದು, ಇಲ್ಲಿ ಪ್ಲಸ್ ಚಿಹ್ನೆ ಬಂದಿದೆ ಅಂದರೆ ಇದೊಂದು ದ್ವಿಪದೋಕ್ತಿ ಆಗುತ್ತೆ, ಇದು ತ್ರಿಪದೋಕ್ತಿ ಆಗುತ್ತೆ, ಇದು ಕೂಡ ದ್ವಿಪದೋಕ್ತಿ ಆಗುತ್ತೆ. ಆದರೆ ಇದೆಲ್ಲ x into y equal to x y ಆಗುತ್ತೆ. ಹಾಗಾಗಿ ಇದೊಂದು ಏಕಪದೋಕ್ತಿ. ಒಂಬತ್ತನೇ ಪ್ರಶ್ನೆ ಉತ್ತರ ಮೊದಲನೇದಾಗುತ್ತದೆ. ಇನ್ನು 10ನೇ ಪ್ರಶ್ನೆ, ಎಕ್ಸ್ ವೈನ ಸಂಖ್ಯಾ ಸಹಗುಣಕ. ನೋಡ್ರಿ, ಎಕ್ಸ್ ವೈ ಹಿಂದ್ಗಡೆ ಅಥವಾ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಅಂದ್ರೂ ಕೂಡ ಒಂದಿರುತ್ತೆ. ಹಾಗಾಗಿ ಆನ್ಸರ್ ಯಾವುದು ಅಂದರೆ 1 ಆಗುತ್ತದೆ, ಎಕ್ಸ್ ವೈನ ಸಂಖ್ಯಾ ಸಹಗುಣಕ. 3 ಎಕ್ಸ್ ವೈನ ಸಜಾತಿಯ ಬೀಜಪದ. ನೋಡಿ, ಇದೇ ಸೇಮ್ ಇರಬೇಕು. ಸಂಖ್ಯೆಯ ಸಹಗುಣಕ ಬೇರೆ ಇದ್ರೂ ನಡೆಯುತ್ತೆ, ಆದರೆ ಬೀಜ ಸಹಗುಣಕ ಸೇಮ್ ಇರಬೇಕಾಗುತ್ತೆ. ನೋಡ್ಬೋದು, 3 ಎ ಬಿ, 3 ಎಕ್ಸ್, 3 ವೈ, 5 X Y. ನೋಡ್ರಿ, 5 ಎಕ್ಸ್ ವೈ ಇದೆಯಲ್ಲ, ಇದು 3 ಎಕ್ಸ್ ವೈನ ಸಜಾತಿಯ ಬೀಜಪದ ಆಗುತ್ತದೆ. ಇನ್ನು 12ನೇ ಪ್ರಶ್ನೆ, ಬೀಜೋಕ್ತಿಯ ಬೀಜ ಪದಗಳನ್ನು ಈ ಚಿಹ್ನೆಗಳು ಬೇರ್ಪಡಿಸುತ್ತವೆ. ನಾನು ಆಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ ಈ ಬಗ್ಗೆ. ಇಲ್ಲಿ ಪ್ಲಸ್ ಮತ್ತು ಮೈನಸ್ ಇದೆಯಲ್ಲ, ಇವು ಬೀಜ ಪದಗಳನ್ನು ಅಥವಾ ಬೀಜೋಕ್ತಿಯ ಬೀಜ ಪದಗಳನ್ನು ಇವು ಬೇರ್ಪಡಿಸ್ತವೆ. ಹಾಗಾಗಿ ಮೊದಲನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಆನ್ಸರ್ ಆಗುತ್ತದೆ. ಇನ್ನು 13ನೇ ಪ್ರಶ್ನೆ, 6 ಎ ಸ್ಕ್ವೇರ್ ಇಲ್ಲಿನ ಘಾತ ಸೂಚಿ. ನೋಡ್ಬೋದು, ಇಲ್ಲಿ ಘಾತ ಸೂಚಿ ಅಂದರೆ ಇಲ್ಲಿ ಆಧಾರ ಸಂಖ್ಯೆ ಮೇಲೆ ಇರುವಂಥ ಸಂಖ್ಯೆ ಯಾವುದು? 2. ಸೊ ಹಾಗಾಗಿ ಆನ್ಸರ್ ಯಾವುದು ಅಂದರೆ ಇಲ್ಲಿ ಮೂರನೇದಿದೆಯಲ್ಲ ಇದು. ಇವುಗಳಲ್ಲಿ ಸಂಖ್ಯೋಕ್ತಿ ನೋಡ್ರಿ, ಕೇವಲ ಸಂಖ್ಯೆಗಳು ಮಾತ್ರ ಬಂದಿರಬೇಕು, ಅಲ್ಲಿ ಬೀಜ ಪದಗಳು ಬಂದಿರಬಾರ್ದು. ಹಾಗಾಗಿ ನಮ್ಮ ನಾಲ್ಕು ಆಪ್ಷನ್ಸ್ಗಳಲ್ಲಿ ಎರಡನೇದಿದೆ ನೋಡ್ರಿ, 8 plus 5 plus 8 plus 5 minus 3. ಇನ್ನು ನೆಕ್ಸ್ಟು 15ನೇ ಪ್ರಶ್ನೆ, ಎ ಬಿ ಎಚ್ ಎಕ್ಸ್ ಇತ್ಯಾದಿ ಇವು ಇಂಗ್ಲೀಷ್ನ ಮೊದಲ ನಾಲ್ಕು ಅಕ್ಷರಗಳು, ಸಂಖ್ಯೆಗಳು, ಬೀಜಗಣಿತ ಬೀಜಾಕ್ಷರಗಳು. ಇವು ಏನು ಅಂದರೆ ಬೀಜಾಕ್ಷರಗಳು ಆಗುತ್ತವೆ. ಇಲ್ಲಿ ಪೆನ್ನಿಗೆ ಎ ಎಂದು ಹೆಸರಿಸಲಾಗಿದೆ. ನಾಲ್ಕು ಪೆನ್ನುಗಳನ್ನು ಹೀಗೆ ಸೂಚಿಸುತ್ತಾರೆ. ಇಲ್ಲಿ 2 ಎ ಇಂಟು 2 ಎ, 4 ಎ, ನಾಲ್ಕು ಪೆನ್ನುಗಳು, ಎ ರೇಸ್ ಟು 4. ಇಲ್ಲಿ ಒಂದು ಪೆನ್ನಿಗೆ ಎ ಅಂದರೆ ನಾಲ್ಕು ಪೆನ್ನಿಗೆ 4 ಎ ಆಗುತ್ತದೆ. ಇನ್ನು 17ನೇ ಪ್ರಶ್ನೆ, a plus a plus a is equal to. ನೋಡ್ಬೋದು, ಇಲ್ಲಿ ಕೊಟ್ಟಿರುವಂತಹ ಒಂದು ಬೀಜ ಪದಗಳು ಅಥವಾ ಬೀಜಾಕ್ಷರಗಳೇನಿದಾವಲ್ಲ, ಇವುಗಳನ್ನು ಮೂರು ಕೂಡಿಸಿದಾಗ ಏಟಾಗುತ್ತೆ ಅಂದ್ರೆ ಅದು 3 ಎ ಆಗುತ್ತದೆ. ಮೂರನೇ ಆನ್ಸರ್. 18ನೇ ಪ್ರಶ್ನೆ, ಎಕ್ಸ್ ಇಂಟು ಎಕ್ಸ್, ಎಕ್ಸನ್ನು ಎರಡು ಸಾರಿ ಗುಣಾಕಾರ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಆಗುತ್ತದೆ. ಸೊ ಮೊದಲನೇ ಆಪ್ಷನ್ ಇದೆಯಲ್ಲ, ಅದು ಆಗುತ್ತದೆ. ಇನ್ನು ನೆಕ್ಸ್ಟ್ 5 ಎಕ್ಸ್, ಇಲ್ಲಿ 5 ಮತ್ತು ಎಕ್ಸ್ ನಡುವೆ ಇರುವ ಚಿಹ್ನೆ ನೋಡಿ. ಮೊದಲನೇ ಆಪ್ಷನ್ ಪ್ಲಸ್, ಮೈನಸ್, ಇಂಟು ಮತ್ತು ಡಿವೈಡೆಡ್ ಬೈ ಭಾಗಿಸುವ ಚಿಹ್ನೆ. ಇಲ್ಲಿ 5 ಎಕ್ಸ್ ನಡುವೆ ಇಲ್ಲಿ ಗುಣಾಕಾರ ಚಿಹ್ನೆ ಇರುತ್ತದೆ. ಇನ್ನು ನೆಕ್ಸ್ಟು 20ನೇ ಪ್ರಶ್ನೆ, r divided by r equal to ಎಷ್ಟಾಗುತ್ತೆ ಅಂದ್ರೆ ಅಲ್ಲಿ ಆನ್ಸರ್ 1 ಆಗುತ್ತೆ, ಆರಿಂದ ಆರನ್ನು ಭಾಗಿಸಿದಾಗ.